ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಭಾರತಕ್ಕೆ ಇನ್ನೊಂದು ಅದ್ಭುತ ಸಿಹಿ ಸುದ್ದಿ ಒಂದು ಹೊರಬಂದಿದೆ. ಆಕ್ಚುಲಿ ಸುದ್ದಿ ಏನಿದೆ ಅಂದ್ರೆ, ಜಗತ್ತಿನ ಎಲ್ಲಕ್ಕಿಂತ ದೊಡ್ಡ copper ಪ್ಲಾಂಟ್ ಭಾರತದ ಒಳಗೆ ಮಾಡಲಾಗುವುದು ಹಾಗೂ ಇದೇ ವರ್ಷ ಮಾರ್ಚ್ನ ಒಳಗೇನೆ ಇದು ತನ್ನ ಕೆಲಸವನ್ನು ಕೂಡ ಮಾಡುವುದಕ್ಕೆ ಶುರು ಮಾಡಲಿದೆ. ಹೌದು ಗೆಳೆಯರೇ, ಭಾರತದಲ್ಲಿ copper ನ ಪ್ರೊಡಕ್ಷನ್ ಶುರು ಆಗಲಿದೆ. ಇಲ್ಲಿ ಕೇವಲ copper ಅಷ್ಟೇ ಅಲ್ಲದೆ gold, silver, sulphuric acid, phosphoric acid, ಇತರೆ ರೀತಿಯ ವಸ್ತುಗಳನ್ನು ಸಹ ಇಲ್ಲಿ ಪ್ರೊಡಕ್ಷನ್ ಮಾಡಲಾಗುವುದು. ಹಾಗೂ ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆನೇ ಎಲ್ಲವೂದನ್ನ ಡಿಟೇಲ್ ಆಗಿ ನಿಮ್ಗೆ ಹೇಳ್ತೇನೆ. ಇಲ್ಲಿ ಯಾವ ರೀತಿಯಾಗಿ ಏನೇನು ಪ್ರೊಡಕ್ಷನ್ ಅನ್ನು ಮಾಡಲಾಗ್ತದೆ, ಇದನ್ನು ಹೊರತು ಭಾರತಕ್ಕೆ ಇದರಿಂದ ಏನೇನು ಲಾಭವಾಗಲಿದೆ, ಹೇಗೆ ಇದು ಭಾರತಕ್ಕೆ ಒಂದು ದೊಡ್ಡ ಆಘಾತದಿಂದ ಉಳಿಸುತ್ತದೆ. ಸೊ ಬನ್ನಿ ಗೆಳೆಯರೇ, ಟೈಮ್ ವೇಸ್ಟ್ ಮಾಡ್ದೇನೆ ಈ ವಿಡಿಯೋವನ್ನು ಶುರು ಮಾಡೋಣ ಹಾಗೂ ನಮ್ಮ ಈ ಕಾಂಪ್ಲೆಕ್ಸ್ ಸುದ್ದಿಯನ್ನು ಬಹಳ ಈಸಿಯಾಗಿ ತಿಳಿಯೋದಕ್ಕೆ ಪ್ರಯತ್ನವನ್ನು ಮಾಡೋಣ. ಸೊ ಗೆಳೆಯರ, ಪೂರ್ತಿ ವಿಷಯ ಯಾವ ರೀತಿಯಾಗಿದೆ ಅಂದರೆ, ಈ copper ಏನಿದೆ ಬಹಳಷ್ಟು ಕಡಿಮೆ ಪ್ರಮಾಣದಲ್ಲಿ ಕೆಲವೊಂದು ದೇಶಗಳಲ್ಲಿ ಮಾತ್ರ ಸಿಗ್ತದೆ. ಆದರೆ ಕಚ್ಚಾ ತೈಲವನ್ನು ಇದರ ವಿರುದ್ಧ ನೋಡೋದಾದ್ರೆ ಇದು ಹೆಚ್ಚು ದೇಶಗಳಲ್ಲಿ ಸಿಗ್ತದೆ, ಜಾಸ್ತಿ ಕ್ವಾಂಟಿಟಿಯಲ್ಲಿ ಸಿಗ್ತದೆ. ಆದರೆ copper ಸಿಲೆಕ್ಟೆಡ್ ದೇಶಗಳಲ್ಲಿ ಮಾತ್ರ ಸಿಗ್ತದೆ. ಹಾಗೂ ಕೆಲವು ದೇಶಗಳು ಹೇಗಿವೆ ಅಂದರೆ ಅದು ಸಿಕ್ಕರೂ ಕೂಡ ಬಹಳಷ್ಟು ಕಡಿಮೆ ಪ್ರಮಾಣದಲ್ಲಿ ಅಲ್ಲಿರ್ತದೆ. ಆದ್ದರಿಂದಲೇ ಇದರ ಉಪಯೋಗವನ್ನು ನಿಮಗೆ ಮಾಡುವುದಕ್ಕೆ ಆಗುವುದಿಲ್ಲ. ಒಂದು ವೇಳೆ ನಿಮಗೆ ಇಂಡಸ್ಟ್ರಿಯಲ್ ಯೂಸ್ಗಾಗಿ copper ಬೇಕಾದರೆ ಆಗ ಅದಕ್ಕಾಗಿ ನಮಗೆ ಒಂದೇ ಒಂದು ಪ್ರದೇಶಕ್ಕೆ ಹೋಗಬೇಕಾಗ್ತದೆ, ಅದನ್ನು ದಕ್ಷಿಣ ಅಮೆರಿಕ ಮಹಾದ್ವೀಪದಲ್ಲಿ. ಹಾಗೂ ಇದನ್ನು ತಿಳ್ಕೊಂಡು ನೀವು ಆಶ್ಚರ್ಯ ಪಡಬಹುದು, ಭಾರತವು ಇವತ್ತಿನ ದಿನದಲ್ಲಿ ತನ್ನ ಅವಶ್ಯಕತೆಯ ಹೆಚ್ಚಿನ ಪ್ರಮಾಣದ copper ನ್ನು ದಕ್ಷಿಣ ಅಮೆರಿಕಾದ ಮಹಾದ್ವೀಪದ ದೇಶಗಳಿಂದಲೇ ಇಂಪೋರ್ಟ್ ಮಾಡ್ತದೆ. ಹಾಗೂ ಭಾರತಕ್ಕೆ ಇದೊಂದು ದೊಡ್ಡ ಆಘಾತವಿದೆ. ಆಕ್ಚುಲಿ ಸದ್ಯಕ್ಕೆ ಈ copper ನ ಉಪಯೋಗವು ಬಹಳಷ್ಟು ವೇಗದಿಂದ ಹೆಚ್ಚಾಗ್ತಾನೆ ಇದೆ. ಯಾಕಂದ್ರೆ ಬಹಳಷ್ಟು ಮೋಟಾರ್ಗಳು, ಎಲೆಕ್ಟ್ರಾನಿಕ್ ವಸ್ತುಗಳೇನಿವೆ ಅದರಲ್ಲಿ copper ನ ಯೂಸ್ ಮಾಡೇ ಮಾಡ್ತಾರೆ. ಸೊ ಬರುವಂತ ಸಮಯದಲ್ಲಿ ಬಹಳಷ್ಟು ಪ್ರಮಾಣದಲ್ಲಿ ಇದರ ಒಂದು ಬೇಡಿಕೆ ಹೆಚ್ಚಾಗಲಿದೆ. ಯಾಕಂದ್ರೆ ನಿಮ್ಮ ವಾಹನಗಳು ಅಂದ್ರೆ ಕಾರ್ ಇರಲಿ, ಬೈಕ್ ಇರಲಿ, ಟ್ರಕ್ ಇರಲಿ, ಬಸ್ ಇರಲಿ, ಇವೆಲ್ಲವುಗಳು ಎಲೆಕ್ಟ್ರಿಕಲ್ ಆಗಲಿವೆ. ನಿಮಗೆ ಹೈಯರ್ ಕ್ವಾಲಿಟಿಯ ಮೋಟಾರನ್ನು ಮಾಡಬೇಕಾದ್ರೆ ಆಗ ಅದಕ್ಕಾಗಿ ನಿಮಗೆ copper ಬೇಕೇ ಬೇಕು. ಈ ಕಾರಣದಿಂದಾಗಿಯೇ copper ನ ಉಪಯೋಗವು ಇಂಡಸ್ಟ್ರಿ ಲೆವೆಲಲ್ಲಿ ಬಹಳಷ್ಟು ವೇಗದಿಂದ ಹೆಚ್ಚಾಗಲಿದೆ. ಹಾಗೂ ಬರುವಂಥ ಸಮಯದಲ್ಲಿ copper, ಲಿಥಿಯಂ ಅಯಾನ್ ಅಂತಹ ವಸ್ತುಗಳ ಮೇಲೆ ಯಾರದೆಷ್ಟು ಹೆಚ್ಚು ಅಧಿಕಾರ ಇರ್ತದೆ ಅವರೇ ಮ್ಯಾನುಫ್ಯಾಕ್ಚರಿಂಗ್ ಸೂಪರ್ ಪವರ್ ಆಗಲಿದ್ದಾರೆ. ಆದರೆ ಭಾರತಕ್ಕೆ ಈಗ ಈ ಲಿಥಿಯಂ ಅಯಾನ್ನ ಅಷ್ಟು ಟೆನ್ಷನ್ ಇಲ್ಲ. ಯಾಕಂದ್ರೆ ಭಾರತದ ಬಹಳಷ್ಟು ರಾಜ್ಯದಲ್ಲಿ ಲಿಥಿಯಂ ಅಯಾನ್ ನಿಕ್ಷೇಪಗಳು ಸಿಕ್ಕಿವೆ. ಇದನ್ನು ಹೊರತು ಅರ್ಜೆಂಟೀನಾದಂತಹ ದೇಶದಲ್ಲಿ ನಾವು 5 ದೊಡ್ಡ ನಿಕ್ಷೇಪಗಳನ್ನು ಅಕ್ವೈರ್ ಮಾಡಿದ್ದೇವೆ. ಆದರೆ ಇದು copper ನ ಇಶ್ಯೂ ಆಗಿದೆ. ಆಕ್ಚುಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ copper ಭಾರತದಲ್ಲಿ ಸಿಗುವುದಿಲ್ಲ. ಅದಕ್ಕಾಗಿ ನಾವು ಅದನ್ನು ಚೀಲಿ ಅಥವಾ ಪೇರು ಅಂತಹ ದಕ್ಷಿಣ ಅಮೆರಿಕದ ದೇಶಗಳೇನಿವೆ ಅಲ್ಲಿಂದ ಇಂಪೋರ್ಟ್ ಮಾಡ್ತೇವೆ. ಆದರೆ ಸಮಸ್ಯೆ ಇದು ಅಲ್ಲ. ಸಮಸ್ಯೆ ಏನಿದೆ ಅದು ಇದರ ಮುಂದಿದೆ. ಆಕ್ಚುಲಿ ನಿಮಗೆ copper ನ್ನು ಪ್ರಾಪರ್ಲಿ ಯೂಸ್ ಮಾಡಬೇಕು ಅಂದರೆ ಗಣಿಗಳಿಂದ ಹೊರತೆಗೆದ ನಂತರ ಆಗ ಅದನ್ನು ಪ್ರೊಸೆಸ್ ಮಾಡಬೇಕಾಗ್ತದೆ.
ಹಾಗೂ ಈ ಪ್ರೊಸೆಸ್ ನಂತರ ಬರುವಂಥ copper ಅದು ಪ್ಯೂರ್ copper ಆಗಿರ್ತದೆ, ಅಂದರೆ ಪ್ಯೂರ್ ತಾಮ್ರ ಆಗಿರ್ತದೆ. ಆಗ ಅದನ್ನು ನೀವು ಉಪಯೋಗಿಸಬಹುದು. ಆದರೆ ಭಾರತದ ಹತ್ತಿರ ಅದರ ಒಂದು ಸೌಲಭ್ಯನೂ ಇದ್ದಿದ್ದಿಲ್ಲ. ಹೌದು ಗೆಳೆಯರೇ, ಭಾರತದಲ್ಲಿ copper ಅನ್ನ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿಂದ ಪ್ರೊಸೆಸ್ ಮಾಡುವುದಕ್ಕೆ ಯಾವುದೇ ಅಂತಹ ವಿಶೇಷ ಪ್ಲಾಂಟ್ ನಮ್ಮ ಹತ್ತಿರ ಇದ್ದಿದ್ದಿಲ್ಲ. ಆದರೆ ಕೊನೆಯದಾಗಿ ಭಾರತವು ಇದರ ಒಂದು ಸೊಲ್ಯೂಷನ್ ಅನ್ನ ಕಂಡುಹಿಡಿದಿದೆ. ಆಕ್ಚುಲಿ adani ಇದೊಂದು ಭಾರತೀಯ ಕಂಪನಿಯಾಗಿದ್ದು, ಇವರು ಮುಂದ್ರಾ ಪೋರ್ಟ್ನ ಹತ್ತಿರ ಜಗತ್ತಿನ ಅತಿ ದೊಡ್ಡ copper ಪ್ಲಾಂಟ್ ಅನ್ನು ಹಾಕುವುದಕ್ಕೆ ಹೋಗ್ತಾ ಇದೆ. ಹೌದು ಗೆಳೆಯರೇ, ಕೇವಲ ಭಾರತ ಅಷ್ಟೇ ಅಲ್ಲ, ಇದು ಪೂರ್ತಿ ಜಗತ್ತಿನಲ್ಲೇ ಅತಿ ದೊಡ್ಡ copper ಪ್ರೊಸೆಸಿಂಗ್ ಪ್ಲಾಂಟ್ ಆಗಲಿದೆ. ಹಾಗೂ ಇದರ ಕ್ಷಮತೆ ಪ್ರತಿ ವರ್ಷ 5 ಲಕ್ಷ ಟನ್ copper ಅನ್ನ ರಿಫೈನ್ ಮಾಡುವುದಾಗಿದೆ. ಅಂದ್ರೆ ಒಂದೇ ಕ್ಷಣದಲ್ಲಿ ಭಾರತವನ್ನು copper ಪ್ರೊಸೆಸಿಂಗ್ನ ವಿಷಯದಲ್ಲಿ ಕೇವಲ ಸ್ವಾವಲಂಬಿಯಾಗಿಸುವುದಲ್ಲದೆ ಈ ಪ್ರೊಸೆಸ್ ಅನ್ನ ಮಾಡಿ ಉಳಿದಿರುವಂತಹ ದೇಶಗಳಿಗೆ ನಾವು ಎಕ್ಸ್ಪೋರ್ಟ್ ಅನ್ನು ಕೂಡ ಮಾಡ್ತೇವೆ. ಯಾಕಂದ್ರೆ ಜಗತ್ತಿನಲ್ಲಿ copper ಅನ್ನ ಪ್ರೊಸೆಸ್ ಮಾಡುವುದಕ್ಕಾಗಿ ಪ್ಲಾಂಟ್ ಹಾಗೂ ಫ್ಯಾಕ್ಟರಿ ಇರುವಂತಹ ಬಹಳಷ್ಟು ಕಡಿಮೆ ದೇಶಗಳೇ ಇವೆ. ಈಗ ಭಾರತವು ಅದರಲ್ಲಿ ಒಬ್ಬರು ಆಗಿದ್ದಾರೆ. ಇಂಥದ್ರಲ್ಲಿ ಚೀನಾದ ಈ ಮಾರ್ಕೆಟ್ ಅನ್ನ ಭಾರತವು ಬೀಳಿಸುವುದಕ್ಕೆ ಈಗ ತಯಾರಿ ಮಾಡಿದೆ. ಹಾಗೇನೆ ಇನ್ನೊಂದು ವಿಷಯ ನಿಮಗೆ ಹೇಳೋದಾದ್ರೆ, ಯಾವಾಗ ನೀವು copper ಅನ್ನ ಪ್ರೊಸೆಸ್ ಮಾಡ್ತೀರಿ ಆಗ ಅದರಿಂದ ಬಹಳಷ್ಟು ಬೈ ಪ್ರಾಡಕ್ಟ್ ಕೂಡ ಹೊರಬರ್ತವೆ. ಅದಕ್ಕಾಗಿ ಏನು ಹೇಳಲಾಗುತ್ತಿದೆ ಅಂದ್ರೆ, ಭಾರತವು ಪ್ರತಿ ವರ್ಷ 5 ಲಕ್ಷ ಟನ್ copper ಅನ್ನ ಪ್ರೊಸೆಸ್ ಮಾಡುವಾಗ ಅದರಲ್ಲಿ ಬೈ ಪ್ರಾಡಕ್ಟ್ ಹೊರಬರಲಿದೆ. ಅಂದ್ರೆ ಇದರಲ್ಲಿ ಗೋಲ್ಡ್, ಸಿಲ್ವರ್ ಎವರೇಜ್ ಪ್ರಮಾಣದಲ್ಲಿ ಇರ್ತದೆ. ಇದರ ಅನುಗುಣವಾಗಿ ಹೇಳುವುದಾದ್ರೆ ಇದರಿಂದ ಪ್ರತಿ 5 ಲಕ್ಷ ಟನ್ನ ಮೇಲೆ ನಮಗೆ 25 ಟನ್ರಷ್ಟು ಗೋಲ್ಡ್ ಸಿಗ್ತದೆ, 250 ಟನ್ವರೆಗೂ ಸಿಲ್ವರ್ ಸಿಗ್ತದೆ. ಇಷ್ಟೇ ಅಲ್ಲದೆ ಇದರಲ್ಲಿ 15 ಲಕ್ಷ ಟನ್ವರೆಗೂ ಸಲ್ಫ್ಯೂರಿಕ್ ಆಸಿಡ್ ಹಾಗೂ 2.5 ಲಕ್ಷದವರೆಗೂ ಫಾಸ್ಫರಿಕ್ ಆಸಿಡ್ನು ಕೂಡ ನಮಗೆ ಸಿಗಲಿದೆ. ಅಂದ್ರೆ ಕೇವಲ copper ಅಷ್ಟೇ ಅಲ್ಲದೆ ಅದರ ಜೊತೆಗೆ ಗೋಲ್ಡ್ ಹಾಗೂ ಸಿಲ್ವರ್ ಅಂತಹ ಮಹತ್ವಪೂರ್ಣವಾದ ಧಾತುಗಳು ನಮಗೆ ಸಿಗಲಿದೆ. ಅಂದ್ರೆ ಹೀಗೆ ನೋಡುವುದಾದ್ರೆ ಭಾರತಕ್ಕಾಗಿ ಇದು ಬೇರೆ ಬೇರೆಯ ಡೈಮೆನ್ಷನ್ಸ್ ಅನ್ನ ಓಪನ್ ಮಾಡಲಿದೆ. ಆದಾಗ್ಯೂ ಇದರ ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಕೂಡ ನಾನು ನಿಮಗೆ ಖಂಡಿತ ತಿಳಿಸ್ತೇನೆ. ಅದಕ್ಕಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.